ಏ, ಬಿಡಿ ಬಿಚ್ಚಿ ಮಾಡಾಕ.
ಈಗ ಮಂಗಳಾರತಿ ಕೊಡ್ರಪ್ಪ. ಕರ್ಪೂರ ರೆಡಿ ಮಾಡಿದ್ದೀವಿ.
ಏ ಪ್ರತಾಪ್.
ಸದಾನಂದ ಗೌಡ್ರಿಗೆ, ಚಿದಾನಂದ ಗೌಡ್ರಿಗೆ, ಸದಾನಂದ ಗೌಡ್ರಿಗೆ, ಗೌಡ್ರಿಗೆ.
ಸಾಕ್ಬಿಡು, ಸಾಕ್ಬಿಡು ಮುತ್ತಣ.
ಬರ್ರಿ ಸಾಕು. ಬರ್ರಿ.
ಹೆಮ್ಮೆ ಶಿರಾಕೆರೆ ನಮ್ಮ ಊರಿನ ಹೆಮ್ಮೆ, ಹೇಮೆ ಹೇಮಾವತಿ ನಮ್ಮ ಜೀವನಾಡಿ. ನಾನು ಈಗಾಗಲೇ ಹೇಳಿದೆ, ಹಲವಾರು ನಾಯಕರ ಪರಿಶ್ರಮದೊಂದಿಗೆ, ಯಾಕೆಂದ್ರೆ ಯಾರಾದರೂ ಪ್ರಶ್ನೆ ಮಾಡ್ಬೋದು ನಿಮ್ಮದೇನಿದೆ ಇದರಲ್ಲಿ ಅಂತ. ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿ ಕೇವಲ 7 ವರ್ಷ ಆಗಿದೆ. 2018ರಲ್ಲಿ ನಾನು ರಾಜಕೀಯಕ್ಕೆ ಬಂದೆ. ಒಂದು ಬಾರಿ ಇಂಡಿಪೆಂಡೆಂಟ್ ಆಗಿ ನಿಂತು ಸೋತೆ. 2 ವರ್ಷಕ್ಕೆ ನನ್ನನ್ನು ಎಲ್ಲ 36 ತಾಲೂಕು 5 ಜಿಲ್ಲೆಯ ಪದವೀಧರರು ನನ್ನನ್ನು ಗೆಲ್ಲಿಸಿ ವಿಧಾನಸಭೆಗೆ, ವಿಧಾನಸೌಧಕ್ಕೆ ಕಳಿಸ್ಕೊಟ್ರು. ಅದಾದ ನಂತರ 5 ವರ್ಷ ಕಳೆದಿದೆ. ನಾನು ಯಾವತ್ತೂ ಕೂಡ ಹಿಂದೆ ನೋಡಿಲ್ಲ. ನಾನು ಅನುಭವಿ ರಾಜಕಾರಣ ಅಲ್ಲ. ನಾನು 24 ವರ್ಷಕ್ಕೆ, 23 ವರ್ಷಕ್ಕೆ MLA ಆದವನು ಅಲ್ಲ. ರಾಜಕೀಯ ಅಂದ್ರೆ ಏನು ಅಂತ ಗೊತ್ತೂ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಮಹತ್ವಾಕಾಂಕ್ಷೆ ಇಟ್ಕೊಂಡು ಶಿರಾಗೆ ನನ್ನ ಜನ, ನನ್ನ ತಾಲೂಕು, ನಮ್ಮೂರು ಅಂತ 25 ವರ್ಷದಿಂದ ನಾನೇನು ಬಂದೆ, ಅವತ್ತಿಂದ ಇವತ್ತಿನವರೆಗೂ ನನ್ನ ಕೈಲನ್ನಾಗಿಟ್ಕೊಂಡು ಶಿಕ್ಷಣವನ್ನೇ ಒಂದು ಪ್ರಮುಖವಾಗಿ ನಾನು ಎಲ್ಲ ಕಡೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೆ ಅವ್ರಿಗೆ ಉಚಿತ ಶಿಕ್ಷಣ, ಯಾರಿಗೆ ಹಣ ಇದೆ ಅವ್ರ ಹತ್ರ ಹಣ ತಗೊಂಡು ಇಲ್ಲದೇ ಇರೋರಿಗೆ ಉಚಿತವಾಗಿ ಕೊಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಈಗ MLC ಆಗಿ 5 ವರ್ಷ ಆಯಿತು. ಈ ತಾಲೂಕಿನಲ್ಲಿ 6 ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಶಾಲೆಗಳಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಈಗ ನಮ್ಮ ಮುಂದಿನ ಗುರಿ ಏನಿದೆ, ಇನ್ನೊಂದು ವರ್ಷ ನನಗೆ ಅವಧಿ ಇದೆ. ನಾನು ಈ ಸಂದರ್ಭದಲ್ಲಿ ಗಂಗಾ ಮಾತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ಗಂಗಾ ಮಾತೆಯನ್ನ ವಿಶೇಷವಾಗಿ ನಾನು ಹುಲಿಕುಂಟೆ ಯಾರೋ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದಾರೆ, ನಿನಗೆ ಅರ್ಹತೆ ಏನಪ್ಪ ಹೋಗಿ ನೀನು ಪೂಜೆ ಮಾಡೋದಕ್ಕೆ ಅಂತ. ಇದು ಒಂದು ರೀತಿ ಹೆಂಗಾಗುತ್ತೆ ಅಂದ್ರೆ, ಇದು ಮಳೆ, ವರುಣ ಮಳೆ ಕೊಡ್ತಾನೆ, ವರುಣ ಮಳೆ ಕೊಡ್ತಾನೆ. ಮಳೆ ಬಂದ್ರೆ ನಮ್ದೆಲ್ಲ ಆಟ. ನಾವು ಹೇಮೆ KRS ತುಂಬುತ್ತೆ, ಹೇಮೆ ತುಂಬುತ್ತೆ, ಅದೆಲ್ಲ ಆದ್ಮೇಲೆ ಇಲ್ಲಿ ನೀರು ಬರುತ್ತೆ ಒಂದು. ಎರಡನೇದಾಗಿ ನಾನು ಕೂಡ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನಾಗಿ, ಈ ತಾಲೂಕಿನ ಪ್ರಜೆಯಾಗಿ, ಭಾರತೀಯ ಜನತಾ ಪಕ್ಷದ ಒಬ್ಬ ಶಾಸಕನಾಗಿ 5 ವರ್ಷಗಳಿಂದ ಯಾರಿಗೂ ಕೂಡ ಕಳಂಕ ತರದೇ ಇರೋ ರೀತಿ ನಾನು ತಾಲೂಕಿನಲ್ಲಿ ನನ್ನ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬಂದಿದ್ದೇನೆ. ಯುವಕರಿಗೆ, ದೊಡ್ಡವರಿಗೆ ಎಲ್ಲರಿಗೂ ಗೌರವ ಕೊಟ್ಕೊಂಡು. ಹಾಗಾಗಿ ಇದು ಅರ್ಹತೆ ಪ್ರಶ್ನೆ ಬಂದಾಗ ಪ್ರತಿಯೊಬ್ಬ ಶಿರಾ ತಾಲೂಕಿನ ಪ್ರಜೆಗೂ ಕೂಡ ಗಂಗಾ ಪೂಜೆ ಮಾಡೋದಕ್ಕೆ, ಗಂಗಾ ಮಾತೆಗೆ ಬಾಗಿನ ಅರ್ಪಿಸೋದಕ್ಕೆ ಅರ್ಹತೆ ಇದೆ. ಇದಕ್ಕೆ ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅನ್ನಂಗೆ ನಾವು ಯಾರಿಗೂ ಕೂಡ ಪರ್ಮಿಷನ್ ತಗೋಬಾರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗಂಗಾ ಮಾತೆ ದೇವ್ರು ಕೊಟ್ಟಿರೋದು ಇದು, ಆಯ್ತಲ್ಲ. ನಾವು ಈಗಾಗಲೇ ಎಲ್ಲರನ್ನೂ ನಾನು ಸ್ಮರಿಸ್ಕೊಂಡಿದ್ದೀನಿ. ಇದರಿಂದ ಯಾರ್ಯಾರು ಇದ್ದಾರೆ, ಯಾರ್ಯಾರು ಶ್ರಮಿಸಿದ್ದಾರೆ. ನಾನು ಈಗ ಹೇಳಿದೆ, ನಾನು ರಾಜಕೀಯ ಪ್ರವೇಶ ಮಾಡಿ ಕೇವಲ 7 ವರ್ಷ. 7 ವರ್ಷದಲ್ಲಿ ಯಾರಾದ್ರೂ ಒಬ್ಬ ರಾಜಕಾರಣಿಗೆ ಒಬ್ಬ ಶಾಸಕನಾಗಿರುವಂತ ಅವಕಾಶ ಸಿಕ್ಕಿದೆ ಅಂದ್ರೆ ಬಹುಶಃ ನನಗೊಬ್ಬನಿಗೇನೆ. ಕೇವಲ 7 ವರ್ಷದಲ್ಲಿ 5 ವರ್ಷ ಶಾಸಕ ನಾನು. ನಾನೇನು 20 ವರ್ಷದ ರಾಜಕಾರಣಿ ಅಲ್ಲ, ಅನುಭವ ಅಲ್ಲ, ನಮ್ಮಪ್ಪ ರಾಜಕಾರಣಿ ಅಲ್ಲ, ನಮ್ಮಪ್ಪ MP ಅಲ್ಲ, MLA ಅಲ್ಲ, ನಾನು ಯಾವ ರಾಜಕೀಯನೂ ನೋಡಿರೋನಲ್ಲ. ಆದ್ರೆ ಒಂದೇ ಇಚ್ಛಾಶಕ್ತಿ, ನಾನು ನನ್ನ ಜನಗಳಿಗೆ, ನನ್ನ ರೈತಾಪಿ ಜನಗಳಿಗೆ ಸೇವೆ ಮಾಡಬೇಕು. ಇವತ್ತು ಮದಲೂರು ಕೆರೆ ಗಂಗಾ ಮಾತೆ ಮೇಲೆ ಆಣೆ ಮಾಡಿ, ನಾನು ಹುಲಿಕುಂಟೆ ಹೋಬಳಿಯಿಂದ ಬಂದಿರೋದ್ರಿಂದ, ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮ ನಮ್ಮ ತಂದೆ ಊರು, ನನ್ನ ತಾಯಿ ಊರು ಗೌಡಗೆರೆ ಕೆ ರಂಗನಹಳ್ಳಿ ಭೂತಪ್ಪನ ದೇವಸ್ಥಾನದ ಹತ್ರ. ಈ ಎರಡೂ ಹೋಬಳಿಗಳಿಗೆ ನೀರನ್ನ, ಮದಲೂರು ಕೆರೆ ನೀರನ್ನ ಕೆರೆಗಳಿಗೆ ತುಂಬಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ, ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹುಲಿಕುಂಟೆ ಹೋಬಳಿ ಏನಿದೆ ಇಡೀ ಶಿರಾ ತಾಲೂಕಲ್ಲಿ, ಇವತ್ತು ಬುಕ್ಕಾಪಟ್ಟಣ ಇರ್ಬೋದು, ಹಾಗೆ ನಮ್ಮ ಗೌಡಗೆರೆ, ಕಸಬಾ, ಈ ಎಲ್ಲ ಹೋಬಳಿ ಅಲ್ಪ ಸ್ವಲ್ಪ ನೀರಿನ ಎಲ್ಲ ಸೌಲಭ್ಯ, ಕಳ್ಳಂಬೆಳ್ಳ ಹೋಬಳಿ ಸಂಪತ್ಭರಿತವಾಗಿದೆ. ಇಲ್ಲಿಂದ ಈ ಕೆರೆ ತುಂಬಿದಾಗ ನಾವು ನೀರನ್ನ, ಹೆಚ್ಚುವರಿ ನೀರನ್ನ ಆ ಭಾಗಕ್ಕೆ ತಗೊಂಡೋಗೋದಕ್ಕೆ ಯಾವ ತೊಂದರೆ ಕೂಡ ಇಲ್ಲ. ಆ ಕಾರಣಕ್ಕಾಗಿ ನಾನು ಈಗಿನ ಶಾಸಕರಿಗೂ ಹೇಳ್ತೇನೆ, ನಾವು ಕೂಡ ಮುಂದೆ ಅವಕಾಶ ಬಂದಾಗ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ ನಮ್ಮ ಹುಲಿಕುಂಟೆ ಹೋಬಳಿ ಏನು ಬರದ ನಾಡಾಗಿದೆ, ಗೌಡಗೆರೆ ಹೋಬಳಿ ಏನು ಡ್ರಾಟ್ ಆಗಿದೆ, ಜನ ಪ್ರತಿ ವರ್ಷ ಶೇಂಗಾ ಬಿತ್ತನೆ ಮಾಡ್ತಾರೆ, ಬರೀ ಕೈ ಸುಟ್ಕೋತಾರೆ, ಪ್ರತಿ ವರ್ಷ ಇದಾಗಿದೆ. ಹಾಗಾಗಿ ಅತ್ಯಗತ್ಯವಾಗಿ ಆ ಹುಲಿಕುಂಟೆ ಹೋಬಳಿ ಮತ್ತೆ ನಮ್ಮ ಗೌಡಗೆರೆ ಹೋಬಳಿಯ ಕೆರೆಗಳನ್ನು ತುಂಬಿಸುವಂತ ಕೆಲಸಕ್ಕೆ ಖಂಡಿತವಾಗ್ಲೂ ಕೂಡ ಯಾವ ಆಡಳಿತ ಕೂಡ ಶಾಶ್ವತ ಅಲ್ಲ. ನಮಗೆ ನಿಚ್ಚಳವಾಗಿ ಈಗಾಗಲೇ ಗೊತ್ತಾಗಿದೆ, ಮುಂದಿನ ಆಡಳಿತ ಬಿಜೆಪಿ ಸರ್ಕಾರ, ಕರ್ನಾಟಕದಲ್ಲಿ ಸರ್ಕಾರ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಖಂಡಿತವಾಗ್ಲೂ ಕೂಡ ನಾವು ಆ ದಿಕ್ಕಿನಲ್ಲಿ ಕೆಲಸ ಮಾಡಿ ಎಲ್ಲ ರೈತಾಪಿ ಸ್ನೇಹಿತರನ್ನ ಜೊತೆ ಕರ್ಕೊಂಡು ಎಲ್ಲರೂ ಕೂಡ ನಾನು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅನ್ನೋ ಒಂದು ಹಂಚ್ಕೊಂಡು ತಿನ್ನೋ ರೀತಿ ಆಧಾರದ ಮೇಲೆ ಈ ಕೆಲಸವನ್ನ ಮಾಡೋಣ, ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಇವತ್ತು ಈ ಮದಲೂರು ಕೆರೆ ನಮ್ಮ ಒಂದು ರೀತಿ ಯಾವುದೋ ಒಂದು ದೊಡ್ಡ ಸಾಗರ ನೋಡಿದ ರೀತಿ ಅನುಭವ ಆಗತ್ತೆ ನಮ್ಗೆಲ್ಲರಿಗೂ ಕೂಡ. ದೊಡ್ಡ ಸಾಗರ, ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಇನ್ನೂ ಕೂಡ ಮುಂದೆ ಅವಕಾಶ ಇದೆ. ಈಗಾಗಲೇ ಬಂದಂತ ರಾಜಕಾರಣಿಗಳು ಬೇಕಾದಷ್ಟು ಮಾಡಿದ್ದಾರೆ. ನಾವು ಕೂಡ ಆಕಾಂಕ್ಷೆ ಇಟ್ಕೊಂಡೇ ಬಂದಿದ್ದೀವಿ. ಸ್ವಾರ್ಥಕ್ಕೆ ನಾನೇನೋ ಕಾರ್ ಕೊಂಡ್ಕೋಬೇಕು, ಮನೆ ಕೊಂಡ್ಕೋಬೇಕು ಅಂತ ರಾಜಕಾರಣಕ್ಕೆ ಬಂದಿಲ್ಲ. ದೇವರೆಲ್ಲ ಕೊಟ್ಟಿದ್ದಾನೆ. ಈಗ ಮಾಡ್ಬೇಕಾಗಿರೋದೇನು, ನಮ್ಮ ಕೈಲಾದ ಸೇವೆಯನ್ನ ಈ ತಾಲೂಕಿನ ಮಣ್ಣಿನಲ್ಲಿ ಹುಟ್ಟಿರೋದ್ರಿಂದ ಎಲ್ಲ ರೈತಾಪಿ ವರ್ಗದ ಜನರಿಗೆ, ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟು ಬಂದವನು, ನಾನು ಬಡತನದಿಂದ ಬಂದಿರೋನು, ಹಾಗಾಗಿ ಬಡವರ ಕಷ್ಟ ಗೊತ್ತಿದೆ. ಆ ಕಾರಣಕ್ಕಾಗಿ ಮುಂದೆ ನಿಮ್ಮೆಲ್ಲರ ಜೊತೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಖಂಡಿತ ನಾನು ಕೂಡ ಈ ತಾಲೂಕಿನ ಜವಾಬ್ದಾರಿಯನ್ನ ತೆಗೆದುಕೊಳ್ಳುವಂತ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಸಮಾಜಮುಖಿ ಕೆಲಸವನ್ನು ಮುಂದುವರ್ಸೋಣ ಅನ್ನೋ ಮಾತನ್ನ ಹೇಳ್ತೇನೆ. ಈ ಅವಕಾಶಕ್ಕಾಗಿ ಇದರಿಂದ ಶ್ರಮ ಪಟ್ಟಂತ ನಮ್ಮ ಮೂರ್ತಿ ಮಾಸ್ಟ್ರು ಅವರು ಹೇಳಲ್ಲ, ಮಾಡ್ತಾರೆ. ಹಾಗೆ ನಮ್ಮೆಲ್ಲ ಮುಖಂಡರು ಏನಿದ್ದೀರಿ ಇಲ್ಲೆಲ್ಲರೂ ಕೂಡ, ಅದು ಪ್ರತಾಪು, ನಮ್ಮ ಎಳ್ಳಿಗೆರೆ ಮೂರ್ತಿ, ಹಾಗೆ ನಮ್ಮ ರಾಮಕೃಷ್ಣಣ್ಣ, ಜೊತೆಗೆ ನಮ್ಮ ಪಟೇಲ್ ಈರಣ್ಣ, ವಿರೂಪಾಕ್ಷ, ನಮ್ಮ ನಾಗರಾಜ್ ಗೌಡ, ಈ ರಾಜಣ್ಣ, ಎಲ್ಲ ಮುಖಂಡರು, ಇವರು ಅಂತಲ್ಲ, ಎಲ್ಲರೂ ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ನಾವು ನಿನ್ನೆ ಮೊನ್ನೆ ದಿವಸ ತೀರ್ಮಾನ ಮಾಡಿದ್ದು ಒಂದು, ನಾವು ಗಂಗಾ ಪೂಜೆ ಮಾಡಬೇಕು ಅಂತೇಳಿ. ಆ ರೀತಿ ಪೂಜೆ ಆಗಿದೆ. ಇದರಲ್ಲಿ ಯಾರು ಯಾವುದನ್ನು ಅನ್ಯತಾ ಭಾವಿಸುವಂತ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಧನ್ಯವಾದಗಳು ಅರ್ಪಿಸ್ತೇನೆ.
ಜೈ ಬಿಜೆಪಿ!
ಜೊತೆಗೆ
ಭಾರತ್ ಮಾತಾ ಕಿ.
ನೋಡಿ, ಪಕ್ಕದಲ್ಲಿ ನೀವು ಕಮಲ, ಕಮಲ ನಮ್ಮ ಯಾವ ಊರಿನ ಕೆರೆನಲ್ಲೂ ಕಮಲ ಇಲ್ಲ. ಇಲ್ಲಿ ಬದಲೂರು ಕೆರೆನಲ್ಲಿ ಕಮಲ ಅರಳಿದೆ. ಯಾಕೆಂದ್ರೆ ನಾವು ಯಡಿಯೂರಪ್ಪನವ್ರನ್ನ ಮರೆಯಂಗಿಲ್ಲ. ನಾನು ಹೇಳ್ತೇನೆ, ಸನ್ಮಾನ್ಯ TB Jayachandra ಅವರು MLA ಆಗಿದ್ದಾಗ, ಯಡಿಯೂರಪ್ಪನವರು ಅಂದಿನ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಒಪ್ಪಿಗೆಯೊಂದಿಗೆ ಕೇಂದ್ರದಿಂದ 50 ಕೋಟಿ ಹಣವನ್ನು ತಂದು ಚಾನಲ್ ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಇವತ್ತಿನ ಶಾಸಕರು ಮಾಡಿದ್ರು. ಅದು ಸುಮಾರು ವರ್ಷಗಳು ಕಾಲುವೆ ಮಾಡಿ ಸುಮಾರು ವರ್ಷಗಳು ನೀರು ಬರ್ಸಕ್ಕಾಗಿರ್ಲಿಲ್ಲ. ನಮ್ಮ ಪಕ್ಷದವರೇ ತುಮಕೂರು ಜಿಲ್ಲೆಯವರು ಕೆಲವು ಇದನ್ನ ವಿರೋಧ ಮಾಡ್ತಾ ಇದ್ರು ಸಹಜವಾಗಿ. ಆದ್ರೆ ಅವರೆಲ್ಲರನ್ನೂ ಕೂಡ ಒಪ್ಪಿಸಿ ಆ ಉಪಚುನಾವಣೆ ಸಂದರ್ಭದಲ್ಲಿ ಅವತ್ತು ರಾಜೇಶ್ ಗೌಡರು ಕೂಡ ನಮ್ಮ ಜೊತೆಗಿದ್ರು. ನಾವೆಲ್ಲ ಒಟ್ಟಾಗಿ ಸೇರಿ ಅಂದಿನ ಏನು ಮುಖ್ಯಮಂತ್ರಿಗಳನ್ನ ಯಡಿಯೂರಪ್ಪನವ್ರನ್ನ ಮನವೊಲಿಸಿ ಮೊದಲನೇ ಬಾರಿಗೆ ನೀರನ್ನ ಹರಿಸಿದ್ದು ಬಿಜೆಪಿ ಸರ್ಕಾರ, ಯಡಿಯೂರಪ್ಪನವರು. ಹಾಗಾಗಿ ಯಡಿಯೂರಪ್ಪನವರು ನಾವು ಮರೆಯಂಗಿಲ್ಲ. ಅವತ್ತು ಮಾಧುಸ್ವಾಮಿಯವರು ಕೂಡ ಹೇಳಿದ್ರು, ಇದು ಯಾಕೆ ತಗೊಂಡು ಹೋಗ್ತೀರಾ, ಹಾಗೆ ಹೀಗೆ, ಅಧಿಕಾರಿಗಳನ್ನ ಜೈಲ್ಗೆ ಹಾಕಿ. ನಾನು KDP ಸಭೆಯಲ್ಲಿ ಹೇಳಿದೆ, ಜೈಲ್ಗೆ ಹಾಕೋದಾದ್ರೆ ಅಧಿಕಾರಿಗಳನ್ನ ಹಾಕ್ಬೇಡ್ರಿ, ಮೊದಲು ನನ್ನನ್ನು ಜೈಲ್ಗೆ ಹಾಕಿ, ನಾವು ಏನ್ MLC MLA ಇದ್ದೀವಿ ನಮ್ಮನ್ನ ಜೈಲ್ಗೆ ಹಾಕಿ ಅನ್ನೋ ಮಾತನ್ನು ಹೇಳಿದ್ವಿ. ಇದು ಕುಡಿಯೋ ನೀರಿಗೆ ನಾವು ಯಾವ ಆತಂಕ ಇರಲ್ಲ, ಅದು ಯಾವ ಬೇಸಿನಿಂದ ಯಾವ ಬೇಸಿನ್ ಬೇಕಾದ್ರೂ ನಾವು ತಗೊಂಡೋಗೋ ಅವಶ್ಯಕತೆ ಇದೆ. ಅದೇ ದಿಕ್ಕಿನಲ್ಲಿ ಮುಂದುವರೆದು ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳ್ತೇನೆ, ಹುಲಿಕುಂಟೆ ಹೋಬಳಿ ಮತ್ತೆ ಗೌಡಗೆರೆ ಹೋಬಳಿ ಕೆರೆಗಳನ್ನ ತುಂಬಿಸುವಂತ ಕೆಲಸವನ್ನ ನಿಮ್ಮೆಲ್ಲರ ಸಹಕಾರದಿಂದ ನಾವು ಮಾಡ್ತೇವೆ. ಕೂಡ ಎಲ್ಲರೂ ಕೂಡ ಹಾಗೆ ನಮ್ಮ ಹಲವಾರು ಜನ ಮುಖಂಡರು ಇಲ್ಲಿ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಲ್ಲರೂ ಸೇರಿದ್ದಾರೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ಯಾವುದೇ ರಾಜಕೀಯದ ಉದ್ದೇಶ ಇಲ್ಲ. ಬದಲಾಗಿ ಮದಲೂರು ಕೆರೆ ನಮ್ಮ ಊರಿನ ಹೆಮ್ಮೆ, ಕಳ್ಳಂಬೆಳ್ಳ ಕೆರೆ ನಮ್ಮ ಊರಿನ ಹೆಮ್ಮೆ, ಶಿರಾ ಕೆರೆ ನಮ್ಮ ಊರಿನ ಹೆಮ್ಮೆ, ಹೇಮಾವತಿ ನಮ್ಮ ಜೀವನಾಡಿ. ನಾನು ಈಗಾಗಲೇ ಹೇಳಿದೆ, ಹಲವಾರು ನಾಯಕರ ಪರಿಶ್ರಮದೊಂದಿಗೆ. ಯಾಕೆಂದ್ರೆ ಯಾರಾದರೂ ಪ್ರಶ್ನೆ ಮಾಡ್ಬೋದು, ನಿಮ್ದೇನಿದೆ ಇದರಲ್ಲಿ ಅಂತ. ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿ ಕೇವಲ 7 ವರ್ಷ ಆಗಿದೆ. 2018ರಲ್ಲಿ ನಾನು ರಾಜಕೀಯಕ್ಕೆ ಬಂದೆ. ಒಂದು ಬಾರಿ ಇಂಡಿಪೆಂಡೆಂಟ್ ಆಗಿ ನಿಂತು ಸೋತೆ. 2 ವರ್ಷಕ್ಕೆ ನನ್ನನ್ನ ಎಲ್ಲ 36 ತಾಲೂಕು 5 ಜಿಲ್ಲೆಯ ಪದವೀಧರರು ನನ್ನನ್ನು ಗೆಲ್ಲಿಸಿ ವಿಧಾನಸಭೆಗೆ, ವಿಧಾನಸೌಧಕ್ಕೆ ಕಳಿಸ್ಕೊಟ್ರು. ಅದಾದ ನಂತರ 5 ವರ್ಷ ಕಳೆದಿದೆ. ನಾನು ಯಾವತ್ತೂ ಕೂಡ ಹಿಂದೆ ನೋಡಿಲ್ಲ. ನಾನು ಅನುಭವಿ ರಾಜಕಾರಣ ಅಲ್ಲ. ನಾನು 24 ವರ್ಷಕ್ಕೆ, 23 ವರ್ಷಕ್ಕೆ MLA ಆದವನು ಅಲ್ಲ. ರಾಜಕೀಯ ಅಂದ್ರೆ ಏನು ಅಂತ ಗೊತ್ತೂ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಮಹತ್ವಾಕಾಂಕ್ಷೆ ಇಟ್ಕೊಂಡು ಶಿರಾಗೆ ನನ್ನ ಜನ, ನನ್ನ ತಾಲೂಕು, ನಮ್ಮೂರು ಅಂತ 25 ವರ್ಷದಿಂದ ನಾನೇನ್ ಬಂದೆ, ಅವತ್ತಿಂದ ಇವತ್ತಿನವರೆಗೂ ನನ್ನ ಕೈಲಾದ ರೀತಿನಲ್ಲಿ ನಾನು ಜನಸಾಮಾನ್ಯರು, ಬಡವರ ಮಕ್ಕಳ ಏಳಿಗೆಗೆ ಶಿಕ್ಷಣ ಒಂದು ಅಸ್ತ್ರವನ್ನಾಗಿಟ್ಕೊಂಡು ಶಿಕ್ಷಣವನ್ನೇ ಒಂದು ಪ್ರಮುಖವಾಗಿ ನಾನು ಎಲ್ಲ ಕಡೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೆ ಅವ್ರಿಗೆ ಉಚಿತ ಶಿಕ್ಷಣ, ಯಾರಿಗೆ ಹಣ ಇದೆ ಅವ್ರ ಹತ್ರ ಹಣ ತಗೊಂಡು ಇಲ್ಲದೆ ಇರೋರಿಗೆ ಉಚಿತವಾಗಿ ಕೊಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಈಗ MLC ಆಗಿ 5 ವರ್ಷ ಆಯಿತು. ಈ ತಾಲೂಕಿನಲ್ಲಿ 6 ಸರ್ಕಾರಿ ಶಾಲೆಗಳನ್ನ ಹೈಟೆಕ್ ಶಾಲೆಗಳಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಈಗ ನಮ್ಮ ಮುಂದಿನ ಗುರಿ ಏನಿದೆ, ಇನ್ನೊಂದು ವರ್ಷ ನನಗೆ ಅವಧಿ ಇದೆ. ನಾನು ಈ ಸಂದರ್ಭದಲ್ಲಿ ಗಂಗಾ ಮಾತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ಗಂಗಾ ಮಾತೆಯನ್ನ ವಿಶೇಷವಾಗಿ ನಾನು ಹುಲಿಕುಂಟೆ ಯಾರೋ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದಾರೆ, ನಿನಗೆ ಅರ್ಹತೆ ಏನಪ್ಪ ಹೋಗಿ ನೀನು ಪೂಜೆ ಮಾಡೋದಕ್ಕೆ ಅಂತ. ಇದು ಒಂದ್ ರೀತಿ ಹೆಂಗಾಗುತ್ತೆ ಅಂದ್ರೆ, ಇದು ಮಳೆ, ವರುಣ ಮಳೆ ಕೊಡ್ತಾನೆ, ವರುಣ ಮಳೆ ಕೊಡ್ತಾನೆ. ಮಳೆ ಬಂದ್ರೆ ನಮ್ದೆಲ್ಲ ಆಟ. ನಾವು ಹೇಮೆ KRS ತುಂಬುತ್ತೆ, ಹೇಮೆ ತುಂಬುತ್ತೆ, ಅದೆಲ್ಲ ಆದ್ಮೇಲೆ ಇಲ್ಲಿ ನೀರು ಬರುತ್ತೆ ಒಂದು. ಎರಡನೇದಾಗಿ ನಾನು ಕೂಡ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನಾಗಿ, ಈ ತಾಲೂಕಿನ ಪ್ರಜೆಯಾಗಿ, ಭಾರತೀಯ ಜನತಾ ಪಕ್ಷದ ಒಬ್ಬ ಶಾಸಕನಾಗಿ 5 ವರ್ಷಗಳಿಂದ ಯಾರಿಗೂ ಕೂಡ ಕಳಂಕ ತರದೇ ಇರೋ ರೀತಿ ನಾನು ತಾಲೂಕಿನಲ್ಲಿ ನನ್ನ ಚಟುವಟಿಕೆಗಳನ್ನು ನಡ್ಸ್ಕೊಂಡು ಬಂದಿದ್ದೇನೆ. ಯುವಕರಿಗೆ, ದೊಡ್ಡವರಿಗೆ ಎಲ್ಲರಿಗೂ ಗೌರವ ಕೊಟ್ಕೊಂಡು. ಹಾಗಾಗಿ ಇದು ಅರ್ಹತೆ ಪ್ರಶ್ನೆ ಬಂದಾಗ ಪ್ರತಿಯೊಬ್ಬ ಶಿರಾ ತಾಲೂಕಿನ ಪ್ರಜೆಗೂ ಕೂಡ ಗಂಗಾ ಪೂಜೆ ಮಾಡೋದಕ್ಕೆ, ಗಂಗಾ ಮಾತೆಗೆ ಬಾಗಿನ ಅರ್ಪಿಸೋದಕ್ಕೆ ಅರ್ಹತೆ ಇದೆ. ಇದಕ್ಕೆ ಹೊಳೆ ನೀರಿಗೆ ದೊಣೆ ನಾಯಕನ ಅಪ್ಪಣೆ ಅನ್ನಂಗೆ ನಾವು ಯಾರ್ದು ಕೂಡ ಪರ್ಮಿಷನ್ ತಗೋಬೋದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಗಂಗಾ ಮಾತೆ ದೇವ್ರು ಕೊಟ್ಟಿರೋದು ಇದು, ಆಯ್ತಲ್ಲ. ನಾವು ಈಗಾಗಲೇ ಎಲ್ಲರನ್ನೂ ನಾನು ಸ್ಮರಿಸ್ಕೊಂಡಿದ್ದೀನಿ. ಇದರಿಂದ ಯಾರ್ಯಾರು ಇದ್ದಾರೆ, ಯಾರ್ಯಾರು ಶ್ರಮಿಸಿದ್ದಾರೆ. ನಾನು ಈಗ ಹೇಳಿದೆ, ನಾನು ರಾಜಕೀಯ ಪ್ರವೇಶ ಮಾಡಿ ಕೇವಲ 7 ವರ್ಷ. 7 ವರ್ಷದಲ್ಲಿ ಯಾರಾದ್ರೂ ಒಬ್ಬ ರಾಜಕಾರಣಿಗೆ ಒಬ್ಬ ಶಾಸಕನಾಗಿರುವಂತ ಅವಕಾಶ ಸಿಕ್ಕಿದೆ ಅಂದ್ರೆ ಬಹುಶಃ ನನಗೊಬ್ಬನಿಗೇನೆ. ಕೇವಲ 7 ವರ್ಷದಲ್ಲಿ 5 ವರ್ಷ ಶಾಸಕ ನಾನು.
ನಾನೇನು 20 ವರ್ಷದ ರಾಜಕಾರಣಿ ಅಲ್ಲ, ಅನುಭವ ಅಲ್ಲ, ನಮ್ಮಪ್ಪ ರಾಜಕಾರಣಿ ಅಲ್ಲ, ನಮ್ಮಪ್ಪ MP ಅಲ್ಲ, MLA ಅಲ್ಲ, ನಾನು ಯಾವ ರಾಜಕೀಯನೂ ನೋಡಿರೋನಲ್ಲ. ಆದ್ರೆ ಒಂದೇ ಇಚ್ಛಾಶಕ್ತಿ, ನಾನು ನನ್ನ ಜನಗಳಿಗೆ, ನನ್ನ ರೈತಾಪಿ ಜನಗಳಿಗೆ ಸೇವೆ ಮಾಡಬೇಕು. ಇವತ್ತು ಮದಲೂರು ಕೆರೆ ಗಂಗಾ ಮಾತೆ ಮೇಲೆ ಆಣೆ ಮಾಡಿ, ನಾನು ಹುಲಿಕುಂಟೆ ಹೋಬಳಿಯಿಂದ ಬಂದಿರೋದ್ರಿಂದ, ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮ ನಮ್ಮ ತಂದೆ ಊರು, ನನ್ನ ತಾಯಿ ಊರು ಗೌಡ್ಗೆರೆ ಕೆ ರಂಗನಹಳ್ಳಿ ಭೂತಪ್ಪನ ದೇವಸ್ಥಾನದ ಹತ್ರ. ಈ ಎರಡೂ ಹೋಬಳಿಗಳಿಗೆ ನೀರನ್ನ, ಮದಲೂರು ಕೆರೆ ನೀರನ್ನ ಕೆರೆಗಳಿಗೆ ತುಂಬಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ, ಆ ದಿಕ್ಕಿನ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹುಲಿಕುಂಟೆ ಹೋಬಳಿ ಏನಿದೆ ಇಡೀ ಶಿರಾ ತಾಲೂಕಲ್ಲಿ, ಇವತ್ತು ಬುಕ್ಕಾಪಟ್ಟಣ ಇರ್ಬೋದು, ಹಾಗೆ ನಮ್ಮ ಗೌಡಗೆರೆ, ಕಸಬಾ, ಈ ಎಲ್ಲ ಹೋಬಳಿಲೂ ಅಲ್ಪ ಸ್ವಲ್ಪ ನೀರಿನ ಎಲ್ಲ ಸೌಲಭ್ಯ, ಕಳ್ಳಂಬೆಳ್ಳ ಹೋಬಳಿ ಸಂಪದ್ಭರಿತವಾಗಿದೆ. ಇಲ್ಲಿಂದ ಈ ಕೆರೆ ತುಂಬಿದಾಗ ನಾವು ನೀರನ್ನ, ಹೆಚ್ಚುವರಿ ನೀರನ್ನ ಆ ಭಾಗಕ್ಕೆ ತಗೊಂಡೋಗೋದಕ್ಕೆ ಯಾವ ತೊಂದರೆ ಕೂಡ ಇಲ್ಲ. ಆ ಕಾರಣಕ್ಕಾಗಿ ನಾನು ಈಗಿನ ಶಾಸಕರಿಗೂ ಹೇಳ್ತೇನೆ, ನಾವು ಕೂಡ ಮುಂದೆ ಅವಕಾಶ ಬಂದಾಗ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ ನಮ್ಮ ಹುಲಿಕುಂಟೆ ಹೋಬಳಿ ಏನು ಬರದ ನಾಡಾಗಿದೆ, ಗೌಡಗೆರೆ ಹೋಬಳಿ ಏನ್ ಡ್ರಾಟ್ ಆಗಿದೆ, ಜನ ಪ್ರತಿ ವರ್ಷ ಶೇಂಗಾ ಬಿತ್ತನೆ ಮಾಡ್ತಾರೆ, ಬರೀ ಕೈ ಸುಟ್ಕೋತಾರೆ, ಪ್ರತಿ ವರ್ಷ ಇದಾಗಿದೆ. ಹಾಗಾಗಿ ಅತ್ಯಗತ್ಯವಾಗಿ ಆ ಹುಲಿಕುಂಟೆ ಹೋಬಳಿ ಮತ್ತೆ ನಮ್ಮ ಗೌಡಗೆರೆ ಹೋಬಳಿಯ ಕೆರೆಗಳನ್ನು ತುಂಬಿಸುವಂತ ಕೆಲಸಕ್ಕೆ ಖಂಡಿತವಾಗ್ಲೂ ಕೂಡ ಯಾವ ಆಡಳಿತ ಕೂಡ ಶಾಶ್ವತ ಅಲ್ಲ. ನಮಗೆ ನಿಚ್ಚಳವಾಗಿ ಈಗಾಗಲೇ ಗೊತ್ತಾಗಿದೆ, ಮುಂದಿನ ಆಡಳಿತ ಬಿಜೆಪಿ ಸರ್ಕಾರ, ಕರ್ನಾಟಕದಲ್ಲಿ ಮುಂದಿನ ಆಡಳಿತ ಬಿಜೆಪಿ ಸರ್ಕಾರ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಖಂಡಿತವಾಗ್ಲೂ ಕೂಡ ನಾವು ಅದಕ್ಕೆ ಕೆಲಸ ಮಾಡಿ ಎಲ್ಲ ರೈತಾಪಿ ಸ್ನೇಹಿತರನ್ನ ಜೊತೆ ಕರ್ಕೊಂಡು ಎಲ್ಲರೂ ಕೂಡ ನಾನು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅನ್ನೋ ಒಂದು ಹಂಚ್ಕೊಂಡು ತಿನ್ನೋ ರೀತಿ ಆಧಾರದ ಮೇಲೆ ಈ ಕೆಲಸವನ್ನ ಮಾಡೋಣ, ನಿಮ್ಮೆಲ್ಲರ ಸಹಕಾರ ಇರ್ಲಿ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಇವತ್ತು ಈ ಮದಲೂರು ಕೆರೆ ನಮ್ಮ ಒಂದ್ ರೀತಿ ಯಾವುದೋ ಒಂದು ದೊಡ್ಡ ಸಾಗರ ನೋಡೋ ರೀತಿ ಅನುಭವ ಆಗತ್ತೆ ನಮ್ಗೆಲ್ಲರಿಗೂ ಕೂಡ. ದೊಡ್ಡ ಸಾಗರ, ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಇನ್ನೂ ಕೂಡ ಮುಂದೆ ಅವಕಾಶ ಇದೆ. ಈಗಾಗಲೇ ಬಂದಂತ ರಾಜಕಾರಣಿಗಳು ಬೇಕಾದಷ್ಟು ಮಾಡಿದ್ದಾರೆ, ನಾವು ಕೂಡ ಆಕಾಂಕ್ಷೆ ಇಟ್ಕೊಂಡೇ ಬಂದಿದೀವಿ. ಸ್ವಾರ್ಥಕ್ಕೆ ನಾನೇನೋ ಕಾರ್ ಕೊಂಡ್ಕೋಬೇಕು, ಮನೆ ಕೊಂಡ್ಕೋಬೇಕು ಅಂತ ರಾಜಕಾರಣಕ್ಕೆ ಬಂದಿಲ್ಲ, ದೇವರೆಲ್ಲ ಕೊಟ್ಟಿದ್ದಾನೆ. ಈಗ ಮಾಡ್ಬೇಕಾಗಿರೋದೇನು, ನಮ್ಮ ಕೈಲಾದ ಸೇವೆಯನ್ನ ಈ ತಾಲೂಕಿನ ಮಣ್ಣಿನಲ್ಲಿ ಹುಟ್ಟಿರೋದ್ರಿಂದ ಎಲ್ಲ ರೈತಾಪಿ ವರ್ಗದ ಜನರಿಗೆ, ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟು ಬಂದವನು, ನಾನು ಬಡತನದಿಂದ ಬಂದಿರೋನು, ಹಾಗಾಗಿ ಬಡವರ ಕಷ್ಟ ಗೊತ್ತಿದೆ. ಆ ಕಾರಣಕ್ಕಾಗಿ ಮುಂದೆ ನಿಮ್ಮೆಲ್ಲರ ಜೊತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಖಂಡಿತ ನಾನು ಕೂಡ ಈ ತಾಲೂಕಿನ ಜವಾಬ್ದಾರಿಯನ್ನ ತೆಗೆದುಕೊಳ್ಳುವಂತ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಈ ಸಮಾಜಮುಖಿ ಕೆಲಸವನ್ನ ಮುಂದುವರ್ಸೋಣ ಅನ್ನೋ ಮಾತನ್ನ ಹೇಳ್ತೇನೆ. ಈ ಅವಕಾಶಕ್ಕಾಗಿ ಇದರ ಹಿಂದೆ ಶ್ರಮ ಪಟ್ಟಂತ ನಮ್ಮ ಮೂರ್ತಿ ಮಾಸ್ಟ್ರು ಅವರು ಹೇಳಲ್ಲ, ಮಾಡ್ತಾರೆ. ಹಾಗೆ ನಮ್ಮೆಲ್ಲ ಮುಖಂಡರು ಏನಿದ್ದೀರಿ ಇಲ್ಲೆಲ್ಲರೂ ಕೂಡ, ಅದು ಪ್ರತಾಪು, ನಮ್ಮ ಎಂಜಲಗೆರೆ ಮೂರ್ತಿ, ಹಾಗೆ ನಮ್ಮ ರಾಮಕೃಷ್ಣಣ್ಣ, ಜೊತೆಗೆ ನಮ್ಮ ಪಟೇಲ್ ಈರಣ್ಣ, ವಿರೂಪಾಕ್ಷ, ನಮ್ಮ ನಾಗರಾಜ್ ಗೌಡ, ಈ ರಾಜಣ್ಣ, ಎಲ್ಲ ಮುಖಂಡರು, ಇವರು ಅಂತಲ್ಲ, ಎಲ್ಲರೂ ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ನಾವು ನಿನ್ನೆ ಮೊನ್ನೆ ದಿವಸ ತೀರ್ಮಾನ ಮಾಡಿದ್ದು ಒಂದು, ನಾವು ಗಂಗಾ ಪೂಜೆ ಮಾಡಬೇಕು ಅಂತೇಳಿ. ಆ ರೀತಿ ಪೂಜೆ ಆಗಿದೆ. ಇದರಲ್ಲಿ ಯಾರು ಯಾವುದನ್ನು ಅನ್ಯತಾ ಭಾವಿಸುವಂತ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಶುಭ ಸೂಚನೆ ಕಮಲ ಹುಟ್ಟೈತೆ.